ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಲ್ಲಿ ತರದಿದ್ರ ನಿನ್ ಗಾಡಿ ಮುಂದೆ ಹೋಗದ ಅಲ್ಲಿ ಹೋಗಿ ನಿಂದ ಬಡ್ದು.
ವಾಹನಗಳ ಗಾಜುಗಳನ್ನು ಹೊಡೆದ ಪೊಲೀಸರು, ಪೊಲೀಸರ ವಿರುದ್ಧ ಜನತೆ ಆಕ್ರೋಶ. ಸಂತೆಗೆ ಬಂದ ವಾಹನಗಳ ಗಾಜುಗಳನ್ನು ಪುಡಿ ಪುಡಿ ಮಾಡಿದ ಪೊಲೀಸರು, ಟಂಟಂ ಸೇರಿ ಹಲವು ವಾಹನಗಳ ಗಾಜು ಪುಡಿ ಪುಡಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ಘಟನೆ. ಪಿಎಸ್ಐ ಸೇರಿ ಕೆಲ ಪೊಲೀಸರ ವಿರುದ್ಧ ಗಾಜು ಒಡೆದ ಆರೋಪ. ವಾಹನಗಳ ಮೇಲೆ ಹುಚ್ಚಾಟ ಮೆರೆದ ಕೆಲವರು ಪೊಲೀಸರ ವಿರುದ್ಧ ಆಕ್ರೋಶಗೊಂಡ ವಾಹನಗಳ ಮಾಲೀಕರಿಂದ ರಸ್ತೆ ತಡೆ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟಿಸಿದ ಜನತೆ.
ಒಟ್ಟು ಗಾಡಿಯಾರು ಹೊಡೆದಾರ, ರೋಡಿಗೆ ಹಾಕಿ ಬಿಡ್ಬೇಕು. ಒಟ್ಟು ಗಾಡಿ ಒಟ್ಟು ರೋಡಿಗೆ ಹಾಕಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.